ಹಾಸನದಲ್ಲಿ ಮಾಜಿ ಸಚಿವ ಎಚ್ ಡಿ ರೇವಣ್ಣ ದಸರಾ ಮಹೋತ್ಸವ ಉದ್ಘಾಟನೆಗೆ ಬಾನು ಮುಸ್ತಾಕ್ ಅವರಿಗೆ ನೀಡಿದ ಅವಕಾಶಕ್ಕೆ ಬೆಂಬಲ ಸೂಚಿಸಿದ್ದಾರೆ ಹಿಂದೂ ಮುಸ್ಲಿಂ ಭೇದ ಮಾಡದೆ ನಾವು ಎಲ್ಲರೂ ಒಂದೇ ಭಾರತೀಯರೆಂದು ಹೇಳಿದ್ದಾರೆ ಬಾನು ಮುಸ್ತಾಕ್ ಹೋರಾಟಗಾರ್ತಿ ಹಾಗೂ ಜಿಲ್ಲೆಯ ಹೆಮ್ಮೆ ಎಂದು ಶ್ಲಾಘಿಸಿದ ರೇವಣ್ಣ ಇದರಲ್ಲಿ ರಾಜಕೀಯವಿಲ್ಲದೆ ನೋಡಬೇಕು ಎಂದು ಮನವಿ ಮಾಡಿದರು ಕೊಟ್ರೆ ಒಳ್ಳೇದು ಅದ್ರಲ್ಲಿ ನಾವು ಈ ರಾಜ್ಯದಲ್ಲಿ ಹಿಂದೂ ಮುಸ್ಲಿಂ ಅಂತ ಬೇರ್ಪಡಿಸಬಾರ್ದು ಅಂತ ನಾನು ರಾಜಕೀಯ ಪಕ್ಷ ಯಾವ್ದೇ ಮುಖಂಡರಿಗೆ ಮನವಿ ಮಾಡ್ತೀನಿ ನಾವೆಲ್ಲ ಒಂದು ಈಗ ಏನ್ ಹೇಳ್ತೀರಿ ನೀವು ಹಿಂದೂ ಮುಸ್ಲಿಂ ಎಲ್ಲ ಇದು ಅಂತ ಒಂದು ಇದನ್ನೇ ಮಹಾತ್ಮ ಗಾಂಧಿ ಹೇಳಿದ್ದು ಇದು ಮಾಡುವ ಎಲ್ಲ ಇಲ್ಲಿನ ನಾಯಕರು ಈಗ ನಾವು ಮುಸಲ್ಮಾನೇ ಬೇರ್ಪಡಿಸೋದು ಇವರು ಬೇರ್ಪಡಿಸೋದು ಅದು ಬೇರ್ಪಡಿಸೋದು ಹೋಗ್ತಾ ಅಲ್ಲ ಅಂತ ನಾನು ಭಾವನೆ ನಮ್ಮ ನೋಡಪ್ಪ ಯಾರು ವಿರೋಧ ಮಾಡಿ ಕೇಳಿ ನಾನಿಂದು ಅದಕ್ಕೆ ನನ್ನ ಸ್ಪಷ್ಟವಾಗಿ ಹೇಳ್ತೀನಿ ನಾವೆಲ್ಲ ಒಂದು ಸಮಾಜದಲ್ಲಿ ಇಲ್ಲಿ ಹಿಂದೂ ಮುಸ್ಲಿಮ್ಸು ಅದೆಲ್ಲ ಇಲ್ಲ ಜೈನಿರು ಇದು ಯಾವ ಒಂದೇ ಭಾರತೀಯರ ಏನ್ ಸ್ವಾಮಿ ಅದು ಎಲ್ಲ ಉತ್ತಾಯಿಸಿ ದೇಶ ಉಳಿಸ್ಬಿಡ್ತೀನಿ ಅಂತ ನನಗ್ ಭಾವನೆ ಉದಾಯ್ತೇನ್ರಿ ನನಗರ ಬಾಲ್ಯ ಇದೆ ಈಗ ಉದಾಹರಣೆ ಈಗ ಅಲ್ಪ್ಯ ನೋಡು ಇಪ್ಪತ್ತೈದು ಕೋಟಿ ಖರ್ಚು ಮಾಡಿ ಓಟ್ ಮಾಡಿದೆ ನಾನು ಮುಸ್ಲಿಂ ಸಾವಿರ ಅಂತ ಹೇಳಿ ನಾನೇನು ಇದು ಓಟ್ಗೋಸ್ಕರ ಮಾಡಿಲ್ಲ ನಾನು ಓಟ್ಗೋಸ್ಕರ ಮಾಡುದು ಕೂಡುದಿಲ್ಲ ನನ್ ಉದ್ದೇಶ ಇಪ್ಪತ್ತೈದು ಕೋಟಿ ಐದೈದು ಕೋಟಿ ಎರಡು ಫಿಟ್ ಅಡ್ಮಿಟ್ ಗೊತ್ತಾಯ್ತಾ ಹೋದಾಯ್ತಾ ಇವತ್ತೈನೂರು ರೂಪಾಯಿ ಸೈಟ್ ಲೋಕಿ ಐದು ಸಾವಿರ ಆಯಿತು ಐನೂರು ರೂಪಾಯಿ ಸೈಟ್ ಇವತ್ತು ಐದು ಸಾವಿರ ಆಯಿತು ಯಾಕೆ ಮಾಡಿಲ್ಲ ನಲವತ್ತು ವರ್ಷದಿಂದ ಕಾಂಗ್ರೆಸ್ನ ಬಡಂತ ಇಟ್ಕೊಂಡಿದ್ದೆ ಈಗ ಅಲ್ಪ್ಯತ್ರ ಓಟ್ ಕೊಡೋ ಮಾಡಲ್ಲ ಅಂತ ನಾನು ಅದೆಲ್ಲ ನನ್ನ ಕರ್ತವ್ಯ ನಾನು ಒಬ್ಬ ಶಾಸಕನಾಗಿ ನಾನು ಎಲ್ಲ ಸಮಾಜನ ಹೋಗೋದು ನನ್ನ ಜವಾಬ್ದಾರಿ ನಾನು ಜಿಲ್ಲೆ ಸಚಿವನಾಗೂ ಕೆಲಸ ಮಾಡಿದ್ದೀನಿ ಶಾಸಕನಾಗೂ ಕೆಲಸ ಮಾಡಿದ್ದೀನಿ ದೇವೇಗೌಡನು ಈ ಜಿಲ್ಲೆ ರಾಜಕೀಯ ಶಕ್ತಿ ಕೊಟ್ಟಂಥ ಜಿಲ್ಲೆ ಇದನ್ನು ನಾವು ಜಿಲ್ಲೆ ಜನತೆನ ಮರೆಯೋಕ್ಕಾಗಲ್ಲ ನನ್ನ ಜೀವನ ಏನು ಅನುಭವ ರಾಜಕೀಯದಲ್ಲಿ ಏಳು ಬಿಟ್ಟಿರ್ತದೆ ನಾನಿದ್ದು ಈ ಜಿಲ್ಲೆಯ ಜನ ಇದನ್ನು ನನ್ನ ಜೀವನ ಇರೋವರೆಗೆ ನನ್ನ ಕೈ ನಾನು ಸೇವೆ ಮಾಡ್ತೀನಿ ನಾನು ಆ ಸಮಾಜ ಈ ಸಮಾಜ ಅನ್ನೋದು ನನಗೆ ಓಟ್ ಕೊಡ್ತಾರೋ ಕೊಡ್ತಾರೋ ಅದು ನಮ್ಮದಿಲ್ಲ ನನ್ನ ಖರ್ಚಿಗೆ ಶಾಸಕನಾಗಿ ನಾನು ಪ್ರಮಾಣ ವಚನ ಸ್ವೀಕಾರ ಮಾಡುವಾಗ ಏನು ಅವತ್ತು ಇದು ಮಾಡಿದ್ದೀನಿ ಅದಕ್ಕೆ ನಡ್ಕಿ